ನಮಸ್ತೆ ಫ್ರೆಂಡ್ಸ್, we are cooking ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಏನೇ ತಿಂಡಿ ಮಾಡಲಿ, ಅಡುಗೆ ಮಾಡಲಿ, ಅದಕ್ಕೆ ಸೈಡ್ ಡಿಶ್ ಅದನ್ನದು ಇರಲೇಬೇಕಲ್ವನ್ರಿ. ಅದು ಕುರುಕುಲು ತಿಂಡಿ ಆ ಥರ ಆದರೆ ಇನ್ನೂ ಸೂಪರಾಗಿ ತಿಂಡಿ ಆಗಲಿ ಊಟ ಆಗಲಿ ಮಾಡ್ಬೋದು. ಅದರಲ್ಲೂ ನಮ್ಮ ಮನೆ ಮಕ್ಕಳಿಗಂತೂ ಸಂಜೆ ಈವ್ನಿಂಗ್ ಸ್ನ್ಯಾಕ್ಸ್ಗಂತೂ ಹೇಳಿ ಮಾಡಿಸಿದ್ದಂಗೆ ಇರುತ್ತೆ ಕಣ್ರಿ ಈ ಮೊಸರು ಬೋಂಡ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣವಾ. ಮೊದಲಿಗೆ ಒಂದು ಬಟ್ಲು ತಗೊಂಡು ಒಂದು ಕಪ್ಪಿನಷ್ಟು ಮೈದಾ ತಗೊತಾ ಇದ್ದೀನಿ. ಹಾಗೆ ಒಂದು ಕಪ್ಗೆ ಮೈದಾಗೆ ಅರ್ಧ ಕಪ್ಪಿನಷ್ಟು ಮೊಸರು ತೊಗೊಂಡಿದ್ದೀನಿ ಕಣ್ರಿ. ಮೊಸರು ಅನ್ನೋದು ಸ್ವಲ್ಪ ಹುಳಿ ಇದ್ದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಕಣ್ರಿ ಈ ನಮ್ಮ ಮೊಸರು ಬೋಂಡ ಅಂತೂ. ಹಾಗೆ ಸಣ್ಣಗೆ ಹಚ್ಚಿರೋ ಅರ್ಧ ಕಪ್ಪು ಈರುಳ್ಳಿ ತೊಗೊಂಡಿದ್ದೀನಿ. ನೀವು ಈರುಳ್ಳಿನ ಜಾಸ್ತಿ ಕಡಿಮೆ ಕೂಡ ಮಾಡ್ಕೋಬೋದು. ಹಾಗೆ ಸಣ್ಣಗೆ ಹಚ್ಚಿರೋಂಥ ಅರ್ಧ ಕಪ್ಪುನ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ ಇಲ್ಲಿ. ಹಾಗೆ ಎರಡು ಕಡ್ಡಿ ಅಷ್ಟು ಕರ್ಬೇವಿನ ಸೊಪ್ಪನ್ನ ಈ ಥರ ಸಣ್ಣಗೆ ಹಚ್ಚಿ ಸೇರಿಸ್ಕೊಂಡಿದ್ದೀನಿ. ಇಲ್ಲಿ ಮೂರು ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಸಣ್ಣಗೆ ಹಚ್ಚಿ. ನಿಮ್ಗೆ ಖಾರ ಜಾಸ್ತಿ ಕಡಿಮೆ ಬೇಕಾದರೆ ಮಾಡ್ಕೋಬೋದು. ಹಾಗೆ ಒಂದು ಒಂದು ಟೀ ಸ್ಪೂನಷ್ಟು ಅಜ್ವಾನ ಸೇರಿಸ್ಕೊತಾ ಇದ್ದೀನಿ. ಈ ಥರ ಅಜ್ವಾನನ ಉಜ್ಜಿ ಸೇರಿಸೋದ್ರಿಂದ ಘಮ ಅನ್ನೋದು ತುಂಬ ಚೆನ್ನಾಗಿರುತ್ತೆ ಕಣ್ರಿ. ನಿಮ್ಗೆ ಬೇಡ ಅನ್ನೋದಾದರೆ ಜೀರಿಗೆ ಒಂದು ಟೀ ಸ್ಪೂನು ಸೇರಿಸ್ಕೊಬೋದು. ಹಾಗೆ ಇಲ್ಲಿ ತುರಿದಂಥ ಒಂದು ಟೀ ಸ್ಪೂನಷ್ಟು ಹಸಿ ಶುಂಠಿ ತಗೊಂಡಿದ್ದೀನಿ. ಹಾಗೆ ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ ಅಂತ ಹೇಳ್ಬೋದು, ದೋಸೆ ಹಿಟ್ಟಿರುತ್ತಲ್ಲ, ಅಂದರೆ ದೋಸೆ ಬ್ಯಾಟ್ರ್ ಆಗಲಿ ಇಡ್ಲಿ ಬ್ಯಾಟ್ರ್ ಆಗಲಿ ಒಂದು ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಅಕಸ್ಮಾತಾಗಿ ನಿಮ್ಮ ಹತ್ರ ಇಲ್ಲ ಅಂದರೆ ಒಂದು ಟೇಬಲ್ ಸ್ಪೂನು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಬೋದು, ಏನು ತೊಂದರೆ ಇಲ್ಲ, ಸೇಮ್ ಅದೇ ಥರ ಬರುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಕಾಲು ಟೀ ಸ್ಪೂನಷ್ಟು ಅಡುಗೆ ಸೋಡಾ ಸೇರಿಸ್ಕೊಂಡಿದ್ದೀನಿ ಕಣ್ರಿ. ಇದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ಕಣ್ರಿ. ಇದು ಮೈದಾ ಅಂತ ನೀವು ಅನ್ಕೊಬೋದು, ಆದರೆ ನಾವು ಹಸಿ ಶುಂಠಿ, ಅಜ್ವಾನ ಇದೆಲ್ಲ ಹಾಕಿರೋದ್ರಿಂದ ಅದರ ತೊಂದರೆ ಏನೂ ಆಗಲ್ಲ. ಹಾಗೆ ಇದಕ್ಕೆ ನೀವು ಸಬ್ಸಿಗೆ ಸೊಪ್ಪು ಕೂಡ ಸಣ್ಣಗೆ ಹಚ್ಚಿ ಸೇರಿಸ್ಕೊಂಡು ಈ ಮೊಸರು ಬೋಂಡಾನ ರೆಡಿ ಮಾಡ್ಕೊಬೋದು. ತುಂಬ ಚೆನ್ನಾಗಿರುತ್ತೆ ಕಣ್ರಿ. ಹಾಗೆ ದಯವಿಟ್ಟು ನಮ್ಮ we are cooking ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಒಂದು ಲೈಕ್ ಕೊಡಿ, ವಿಡಿಯೋನ ಕೊನೆಯವರೆಗೂ ನೋಡೋಕೆ ಟ್ರೈ ಮಾಡಿ. ಹಾಗೆ ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾನು ಆವಾಗಲೇ ಮೊಸರು ಹಾಕಿದ್ನಲ್ಲ, ಅದೇ ಕಪ್ಪಿಂದ ನೀರು ತೊಗೊಂಡಿದ್ದೀನಿ. ಅಂದರೆ ಅದು ಮೊಸರು ಇರೋದ್ರಿಂದ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಾವು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀರೋ ಬೋಂಡ ಅನ್ನೋದು ಅಷ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ, ಅಷ್ಟು ಕ್ರಿಸ್ಪಿಯಾಗಿರುತ್ತೆ ಕಣ್ರಿ. ತುಂಬ ಚೆನ್ನಾಗಿರುತ್ತೆ ಕಣ್ರಿ ಈ ಮೊಸರು ಬೋಂಡ ಅಂತೂ ಬೇಗನೆ ಆಗುತ್ತೆ. ಈವ್ನಿಂಗ್ ಸ್ನ್ಯಾಕ್ಸ್ಗಂತೂ ಮಕ್ಕಳಿಗಂತೂ ಟೀ ಜೊತೆ ಕೊಡೋದಕ್ಕೆ ಅಥವಾ ಇದ್ರ ಬೋಂಡಾಗೆ ಒಂದು ಕೆಂಪು ಚಟ್ನಿನೋ ಮಾಮೂಲಿ ಚಟ್ನಿನೋ ಜೊತೆ ಸರ್ವ್ ಮಾಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ ಕಣ್ರಿ. ಎಲ್ಲರೂ ಈ ಚಳಿನಲ್ಲಿ ಒಂದ್ಸರಿ ಟ್ರೈ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಯಾವ ರೀತಿ ಬಂತು ಅಂತ ಕಮೆಂಟ್ ಮಾಡಿ, ದಯವಿಟ್ಟು ಮರಿಬೇಡಿ. ನೋಡಿ, ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ ಇಟ್ಟು ಮುಚ್ಚಳ ಮುಚ್ಚಿ ಹತ್ತು ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಡಿ. ಹಾಗೆ ಬಾಣಲಿನಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ.
ಎಣ್ಣೆ ಸ್ವಲ್ಪ ಬಿಸಿ ಆದ ನಂತರ ಟೆಸ್ಟ್ ಮಾಡಿ ನೋಡ್ಕೊಳ್ಳಿ. ಸ್ವಲ್ಪ ಚಿಕ್ಕದಾಗಿ ಹಾಕಿ ಬಿಸಿ ಆದಮೇಲೆ ಈ ಥರ ಚಿಕ್ಕ ಚಿಕ್ಕ ಉಂಡೆ ಆಗಿ ಒನ್ ಬೈ ಒನ್ ಬಿಡ್ತಾ ಇರಿ. ಅಂದರೆ ಒಂದು ಸೆಕೆಂಡ್, ಒಂದು ಐದು ಸೆಕೆಂಡ್ಗೆ ಒಂದೊಂದು ಬೋಂಡ ಬಿಡಿ. ಯಾಕೆ ಅಂದರೆ ಬೋಂಡ ಒಂದಕ್ಕೊಂದು ಅಂಟ್ಕೊಳೋ ಚಾನ್ಸಸ್ ಇರುತ್ತೆ. ಐದು ಸೆಕೆಂಡ್ ಅಂದರೆ ಟೈಮ್ ನೋಡ್ಕೊಳ್ಳಿ ಅಂತಲ್ಲ, ಸ್ವಲ್ಪ ನಿಧಾನ ಮಾಡಿ ಬಿಡಿ. ನಿಮ್ಗೆ ಯಾವ ರೀತಿ ಬರುತ್ತೋ ಆ ರೀತಿನೇ ಬಿಡಿ. ಈ ಬೋಂಡ ಅಂತೂ ಯಾವ ರೀತಿಯಾನ ಬಿಡಿ, ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಅಷ್ಟೇ ಅದ್ಭುತವಾಗಿರುತ್ತೆ ಕಣ್ರಿ ಈ ನಮ್ಮ ಮೊಸರು ಬೋಂಡ ಅಂತೂ. ಚಿತ್ರಾನ್ನನೋ ಪಲಾವೋ, ಸೈಡ್ಗೆ ಇಡ್ಲಿ ಸಾಂಬಾರೋ ಅದ್ರ ಜೊತೆ ತಿನ್ನೋಕ್ಕಾಗಲಿ, ಸಂಜೆ ಈವ್ನಿಂಗ್ ಟೈಮ್ ಸ್ನ್ಯಾಕ್ಸ್ಗಾಗಲಿ ಮಕ್ಕಳಿಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ ಕಣ್ರಿ. ಬಿಸಿ ಬಿಸಿ ಬೋಂಡ ಮಾಡಿ ತಿಂತಾ ಇದ್ರೆ ನಿಮಗೆ ಸೈಡ್ ಡಿಶ್ಗೆ ಅಂತಾನೆ ನೋಡಲ್ಲ ಕಣ್ರಿ, ಹಂಗೆ ಒಂದೊಂದೇ ಒಂದೊಂದೇ ಎತ್ಕೊಂಡು ಖಾಲಿನೇ ಮಾಡ್ಬಿಡ್ತಾರೆ ನಮ್ಮ ಮನೆಯವರಂತೂ. ಆ ಥರ ಇರುತ್ತೆ ಕಣ್ರಿ ಈ ಮೊಸರು ಬೋಂಡ ಅಂತೂ. ನೋಡಿ, ಬೋಂಡ ಸ್ವಲ್ಪ ಬೆಂದ ಮೇಲೆ ಈ ಥರ ಟರ್ನ್ ಮಾಡ್ಕೊತಾ ಇರಿ, ತುಂಬ ಚೆನ್ನಾಗಿ ಬೇಯುತ್ತೆ. ಇಲ್ಲಾಂದರೆ ಒಂದು ಸೈಡ್ ಬೆಂದೋಗುತ್ತೆ, ಮತ್ತೆ ಇನ್ನೊಂದು ಸೈಡ್ ಬೇಯೋಕ್ಕಾಗಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಈ ಥರ ಟರ್ನ್ ಮಾಡ್ಕೊತಾ ಇರಿ, ತುಂಬ ಬೇಗನೆ ಆಗುತ್ತೆ, ತುಂಬ ಬೇಗ ಕಲರ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಕಣ್ರಿ. ಕ್ರಿಸ್ಪಿಯಾಗೂ ಇರುತ್ತೆ, ಸ್ಮೂತಾಗೂ ಇರುತ್ತೆ ಕಣ್ರಿ, ಅಷ್ಟೊಂದು ಚೆನ್ನಾಗಿರುತ್ತೆ ನಮ್ಮ ಮೊಸರು ಬೋಂಡ ಅಂತೂ. ನಮ್ಮ we are cooking ಚಾನಲಲ್ಲಿ ಹಲವಾರು ರೆಸಿಪಿಗಳಿದ್ದಾವೆ, ಪಕೋಡ ಇದೆ, ಬೋಂಡ ಇದೆ, ಎಲ್ಲ ಇದೆ. ಒಂದ್ಸರಿ ನೋಡಿ ಟ್ರೈ ಮಾಡಿ ನೋಡಿ. ನೋಡಿದ್ರ ಇಷ್ಟು ಮಾತ್ರ ಆದರೆ ಸಾಕಾಗುತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ನಮ್ಮ ಬೋಂಡ ಅಂತೂ. ಚಿಕ್ಕ ಚಿಕ್ಕದಾಗಿ ಉಂಡೆ ಹಾಕಿದ್ರು ಕೂಡ ದೊಡ್ಡ ದೊಡ್ಡದಾಗಿ ಬರುತ್ತೆ, ಆ ಥರ ಉಬ್ಬಿ ಬರುತ್ತೆ ಕಣ್ರಿ ಈ ಮೊಸರು ಬೋಂಡ ಅಂತೂ. ನೋಡಿ ಎಷ್ಟು ಚೆನ್ನಾಗಿದೆ, ಮೇಲೆಯಿಂದ ಕ್ರಿಸ್ಪಿಯಾಗಿದೆ, ಒಳಗಡೆಯಿಂದ ಸ್ಮೂತ್ ಆಗಿರುತ್ತೆ ಕಣ್ರಿ. ತುಂಬ ಟೇಸ್ಟಿಯಾಗೂ ಇರುತ್ತೆ ತಿನ್ನಕ್ಕಂತೂ, ಅಷ್ಟೊಂದು ರುಚಿಯಾಗಿರುತ್ತೆ. ನೀವು ಮಾಡಾಕೋದು ಅರ್ಜೆಂಟ್ ರೀ, ಅಷ್ಟು ಬೇಗನೆ ಖಾಲಿ ಮಾಡ್ತಾರೆ. ಸೈಡ್ ಡಿಶ್ಗೆ ಅಂತ ನೋಡೋದೇ ಇಲ್ಲ, ಒಂದೊಂದೇ ಒಂದೊಂದೇ ತಿನ್ಬಿಡ್ತಾರೆ ಕಣ್ರಿ, ಅಷ್ಟೊಂದು ರುಚಿಯಾಗಿರುತ್ತೆ. ಇನ್ನಷ್ಟು ಈಸಿ ರೆಸಿಪಿಯೊಂದಿಗೆ ನಿಮ್ಮೊಂದಿಗೆ ಇರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching.